Viha, ಏನು ಗೊತ್ತಾ ನಿನಗೆ ಈ ಕೈ ಫ್ರ್ಯಾಕ್ಚರ್ ಆಗಿದೆಯಲ್ಲ ಹ್ಯಾಂಡು, ಹೇಗಾಯಿತು? ಎಲ್ಲಿ ಬಿದ್ದೆ? ಹೆಂಗೆ ಬಿದ್ದೆ?
ಅದು ಬಲೂನ್ ಕೊಟ್ಟರು, ಮತ್ತೆ ನಾನು ಬಿದ್ದೆ.
ಹೆಂಗೆ ಬಿದ್ದೆ? ಏನು ತೊಗೊಳಕ್ಕೆ ಹೋಗಿದ್ದೆ?
ಬಲೂನ್ ನಾನು ಲಿಂಕ್ಸ್ ತಗೋಗಿದ್ದೆ, ಲಿಂಕ್ಸು ಇದುದು ಚೈನ್ ಕಾಲು ಅದು ತಗೋಗಿದ್ದೆ. ಮತ್ತೆ ಬಲೂನ್ ಕೊಟ್ಟರು. ಆಮೇಲೆ ಪಾಪು ಇತ್ತು, ಆಮೇಲೆ ಬಿದ್ದೆ.
ಆಮೇಲೆ ಬಿದ್ದ. ಆಮೇಲೆ ಏನಾಯಿತು?
ಆಮೇಲೆ ಸೂಜಿ ಕೊಟ್ಟರು, ಆಮೇಲೆ ಇಂಜೆಕ್ಷನ್ ಕೊಟ್ಟರು, ಆಮೇಲೆ ಬಿದ್ದೆ.
ಆಮೇಲೆ ಡಾಕ್ಟ್ರ್ ಏನು ಮಾಡಿದ್ರು?
ಸೂಜಿ ಕೊಟ್ಟರು,
ಸೂಜಿ ಕೊಟ್ಟರು. ಆಮೇಲೆ
ಆಮೇಲೆ ಇದು ಇದಾದ್ರು, ಆಮೇಲೆ ಇದು ಬಂದರು,
ಅದನ್ನು ಕಟ್ಬಿಟ್ರಾ? ಆಮೇಲೆ ಆಪ್ರೇಷನ್ ಥಿಯೇಟ್ರಲ್ಲಿ ಏನು ಮಾಡಿದ್ರು?
ಆಮೇಲೆ ಇದಕ್ಕೆ ಸೂಜಿ ಕೊಟ್ಟರು.
ನಿಂಗೆ ನೋವಾಯ್ತಾ?
ಇಲ್ಲಿನೂ ಸೂಜಿ ಕೊಟ್ಟರು,
ಅತ್ತ ನೀನು ಅಳ್ತಿದ್ದಾ? ಏನಂತ ಅಳ್ತಿದ್ದೆ?
ಸೂಜಿ ಕೊಟ್ಟರು ಅಂತ.
ಹೌದಾ?
ಅದು ಮಗು ಹತ್ತೈತಲ್ಲ, ಅದಕ್ಕೆ ಬೇರೆ ಮಗುದು ಆಪರೇಷನ್ ಆಯ್ತು ಅಲ್ಲ, ಅದು ಇಂಜೆಕ್ಷನ್ ಕೊಟ್ಟರು. ನನಗೆ ಇಂಜೆಕ್ಷನ್ ಕೊಟ್ಬಿಟ್ರು, ನನಗೆ ಇಂಜೆಕ್ಷನ್ ಕೊಟ್ಬಿಟ್ರು ಮಗುಗೆ.
ಯಾವ ಮಗುಗೆ
ಗೊತ್ತಿಲ್ಲ.
ಗೊತ್ತಿಲ್ವಾ? ಮತ್ತು ಆಪ್ರೇಷನ್ ಥಿಯೇಟ್ರಲ್ಲಿ ಡಾಕ್ಟ್ರು ಏನಂತ ಹೇಳ್ತಾಯಿದ್ರು? ಡಾಕ್ಟರ್ ಅಂಕಲು
ಊಟ ತಿನ್ಬುದಂತ, ಬಾತ್ರೂಮಲ್ಲಿ ಹೋಗ್ಬುದಂತ ಹಂಗೆ ಹೇಳ್ತಾ ಇದ್ರು.
ಹೌದಾ? ಆಮೇಲೆ ಆಂಟಿ ಇದ್ರಲ್ಲ, ಡಾಕ್ಟ್ರ್ ಆಂಟಿ, ಅವ್ರೇನು ಹೇಳಿದ್ರು?
ಟಾನಿಕ್ ತಗೊಬನ್ನಿ, ಬಾಂಡ್ ತೆಗೋ ತಿನ್ಬಿಟ್ಟು ಇಲ್ಲಿ ಬಾಂಡ್ ಸ್ಟ್ರಾಂಗ್ ಆಗ್ತೀವಿ. ಆಮೇಲೆ ಇನ್ನೇನು,
ಇನ್ನೇನು ಹೇಳಿದ್ರು? ಅಷ್ಟೇನಾ? ಪಪ್ಪ ಅಳ್ತಿತ್ತಾ? ನೀನು ಅಳ್ತಿದ್ದಲ್ಲ ಆವಾಗ ಪಪ್ಪ ಅಳ್ತಿತ್ತಾ? ಆಮೇಲೆ ಮಮ್ಮ?
ಪಾಪ ಹಾಳಾಗಿ ಬರಲಿಲ್ಲ,
ಪಪ್ಪಗಳಾಗಿ ಬರಲಿಲ್ವಾ? ಹೆಂಗೆ ಅಳ್ತಿತ್ತು ಪಪ್ಪ? ಮತ್ತೆ ಮಮ್ಮ ಹೆಂಗೆ ಅಳ್ತಿತ್ತು?
ಗೊತ್ತಿಲ್ಲ.
ಮಮ್ಮಗಳಿಗೆ ಬರುತ್ತಾ? ಹೆಂಗೆ ಅಳ್ತಿತ್ತು ಮಮ್ಮ? ಮತ್ತೆ
ಗೊತ್ತಿಲ್ಲ.
ಯಾಕೆ ಅಳ್ತಿತ್ತು ಮಮ್ಮ?
ಇದು ಆಪರೇಷನ್ ಟೈಮಲ್ಲಿ ಸೂಜಿ ಕೊಟ್ರಲ್ಲ, ಅದಕ್ಕೆ ಹತ್ತಿತ್ತು.
ಅದಕ್ಕೆ ಅಳ್ತಿತ್ತಾ? ಇವಾಗ ನಿಂಗೆ ನೋವಾಗ್ತಿದ್ಯಾ?
ಇಲ್ಲಿ ನೋವಾಗ್ತಾ ಇದೆ.
ಯಾಕೆ ನೋವಾಗ್ತಿದೆ ಅಲ್ಲಿಗ?
ಆಪರೇಷನ್ ಟೈಮಲ್ಲಿ ಇರೋ ಕಟ್ವುಲ್ಲ ಶೇಕ್ ಮಾಡಿದ್ರೆ ಹಂಗೆ ಪೇನ್ ಆಗುತ್ತೆ.
ಹ್ಞೂ, ಹಂಗೆ ಪೇನ್ ಆಗುತ್ತಾ? ಮತ್ತು ನೀನು ಈಗ ಸ್ಕೂಲ್ಗೆ ಹೋಗೋಕ್ಕಾಗಲ್ವಲ್ಲ, ನಿಂಗೆ ಹ್ಯಾಪಿನಾ ಇಲ್ಲ ಸ್ಕೂಲ್ಗೆ ಹೋಗ್ಬೇಕು ಅನಿಸುತ್ತಾ?
ಸ್ಕೂಲ್ ಹೋಗ್ಬೇಕು ಅನ್ಸುತ್ತೆ, ಆಮೇಲೆ ಫ್ರೆಂಡ್ಸ್ ಮೇಡಮ್ಮ ಕೇಳಬೇಕು ಅನಿಸುತ್ತೆ.
ಏನು ಕೇಳಬೇಕು ಅನಿಸುತ್ತೆ?
ಆಪರೇಷನ್ ಟೈಮಲ್ಲಿ ಅದು ಆಗಾಯಿತು ಅಂತ ಹಂಗೆ ಕೇಳಬೇಕು ಅನಿಸುತ್ತೆ.
ಹಂಗೆ ಹೇಳಬೇಕು ಅನಿಸುತ್ತಾ? ಓಕೆ, ಸರಿ ಹೋಗ್ಬಿಡುತ್ತೆ, ಟೆನ್ಷನ್ ಮಾಡ್ಕೊಬೇಡ, ಓಕೆನಾ? ಬೇಗ ಸರಿ ಹೋಗ್ಬಿಡುತ್ತೆ.
ಫೋನ್ ತಿಂದರೆ ಸರಿ ಆಗ್ಬಿಡುತ್ತಾ? ಅದೆಲ್ಲಿದ್ದಲ್ಲಿ ನಂಜಿ ಶಪ್ಪ ತಂದಮೇಲೆ.
ಎಲ್ಲ ಚೆನ್ನಾಗಿ ತಿನ್ನಬೇಕು, ಆಗ ಸರಿ ಹೋಗುತ್ತೆ, ಓಕೆನಾ? Love you,
Love you, bye.
bye bye.